ಅವಳಿಗೆ ಮುತ್ತೈದೆ ಅಂತ ಹೇಳ್ತಾರೆ. ಮದುವೆ ಆದ ತಕ್ಷಣ ಆ ಐದು ಮುತ್ತುಗಳನ್ನ ತಾಯಿ ನಮಗೆ ಕೊಟ್ಟು ಬಿಡ್ತಾಳೆ. ಅಂತಹ ಐದು ಮುತ್ತುಗಳು ಯಾವುದು? ಹ್ಮ್ ಹ್ಮ್ ನೋಡಿ, ಎಲ್ಲರಿಗೂ ಗೊತ್ತಿದೆ ಅಲ್ಲ ಮುತ್ತೈದೆ ಅಂದ್ರೆ ಏನು, ಅವಳಿಗೆ ಏನು ಅವಶ್ಯಕ ಅಂತ ಹೇಳಿ. ಹಾಗಾದ್ರೆ ಸ್ವಲ್ಪ ಯೋಚಿಸಿ, ನಾವು ದಿನ ಅವುಗಳನ್ನ ಧರಿಸ್ತಿದೀವ? ಹ್ಮ್ ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ನೋಡಿ, ನಾ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಕೆಲವರು ಮಾತ್ರ ಒಂದ್ ಸ್ವಲ್ಪ ಗಮನ ಕೊಡಿ. ಈ ಕುಂಕುಮ, ಬಳೆ, ಹೂವು, ತಾಳಿ, ಕಾಲುಂಗುರ ಎಷ್ಟು ನಮಗೆ ಅವಶ್ಯಕತೆವಾಗಿದೆ. ಇದು ನಮಗೆ ಕುಂಕುಮ ಇಲ್ಲದೆ ಪರರಿಗೆ ನಾವು ನಮ್ಮ ಮುಖವನ್ನು ತೋರಿಸಬಾರ್ದು, ಅಶುಭ ಅಂತ ಹೇಳ್ತೀವಿ. ಕೈಯಲ್ಲಿ ಬಳೆ ಇಲ್ಲದೆ ಅಡಿಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬಾರ್ದು, ಅದನ್ನ ಯಾರು ಊಟ ಸಹ ಮಾಡಬಾರ್ದು. ಕೈಯಲ್ಲಿ ಬಳೆ ಇಲ್ಲದ ಅಡಿಗೆ ರಾಕ್ಷಸಿ ಭೋಜನ ಆಗುತ್ತೆ ಅದು. ಅಂತಹ ಭೋಜನವನ್ನು ನಾವು ಸ್ವೀಕಾರ ಮಾಡಿದಾಗ ನಮ್ಮಲ್ಲಿ ರಾಕ್ಷಸತ್ವ ಹೆಚ್ಚಿಗೆ ಆಗುತ್ತೆ. ಕುಂಕುಮ ಬಳೆಗಳು ಎಷ್ಟು ಅವಶ್ಯಕತವಾಗಿದೆ. ಈ ಕುಂಕುಮ ಬಳೆ ಇಲ್ಲದೆ ನಾವು ಮನೆಯಲ್ಲಿ ಒಂದು ಕ್ಷಣ ಸಹ ಇರಬಾರ್ದು. ಅಂತಹದನ್ನ ನಾವು ಮರ್ತೇ ಬಿಟ್ಟಿದ್ದೇವೆ. ಯಾಕೆ ಹೀಗೆ ಮಾಡ್ತಾ ಇದ್ದೀವಿ ನಾವು? ಕೈಯಲ್ಲಿ ಎಲ್ಲಿ ಬೇಕಾದಷ್ಟು ಬಂಗಾರ ಬಳೆ ಇದೆಯಲ್ಲ, ನನಗೆ ಬಳೆ ಇದ್ರೆ ಆಯ್ತಲ್ವಾ ಒಟ್ಟು ಅಂತ ಹೇಳಿ. ನೀವು ಬಂಗಾರ ಬಳೆ ಎಲ್ಲಿಂದ ಇಲ್ಲಿ ತನಕ ಹಾಕೊಂಡ್ರೆ ಪರವಾಗಿಲ್ಲ, ಆದ್ರೆ ಕಾಜಿನ ಬಳೆಗಳು ಅನ್ನೋದು ಎರಡಾದ್ರೂ ಕೈಯಲ್ಲಿ ಇರಬೇಕು. ಆ ಎರಡು ಕಾಜಿನ ಕೈಗ ಬಳೆಗಳನ್ನು ನೀವು ಕೈಯಲ್ಲಿ ಹಾಕೊಂಡು ಅಡಿಗೆ ಮಾಡಿದ್ರೆ ಅಂದಿನ ಅವತ್ತಿನ ಅಡಿಗೆ ಅಮೃತ ಆಗುತ್ತೆ. ಮತ್ತೆ ಸ್ವೀಕಾರ ಮಾಡಿದವರು ಸಹ ಒಂದು ಊಟ ಮಾಡಿ ಆನಂದ ತೃಪ್ತಿಯನ್ನ ಪಡ್ಕೊಳ್ತಾರೆ. ನಾವು ಅಡಿಗೆ ಮಾಡಿ ಊಟ ಮಾಡುವಾಗ ಅವರು ಊಟ ಮಾಡಿದವರು ಸಂತೃಪ್ತರಾಗ್ಬೇಕಲ್ವಾ? ಅವರು ಸಂತೃಪ್ತರಾಗಿ ನಮ್ಮ ಮೇಲೆ ಜಗಳ ಮಾಡಿದ್ರೆ, ಕೋಪ ಮಾಡ್ಕೊಂಡ್ರೆ ಎಷ್ಟು ನಮಗೆ ಬೇಜಾರಾಗುತ್ತಲ್ವಾ? ಮತ್ತೆ ಯಾಕೆ ಅವ್ರು ಕೋಪ ಮಾಡ್ಕೊಳ್ತಾರಂದ್ರೆ ಅಲ್ಲಿ ನಮ್ಮ ಮಾಡಿದ ಅಡಿಗೆ ರಾಕ್ಷಸತ್ವ ಅಡಿಗೆ ಆಗಿದೆ, ಹಂಗಾಗಿ ನಮ್ಮ ಜೊತೆಗೆ ಅವರು ಜಗಳ ಮಾಡ್ತಾ ಇದ್ದಾರೆ. ನಾವು ಅದನ್ನ ದೈವತ್ವದಿಂದ ಒಂದು ಪ್ರಸಾದ ಅಂತ ನಾವು ಅಡಿಗೆ ಮಾಡ್ತಾ ಇಲ್ಲದು. ಅದಕ್ಕೋಸ್ಕರ ಎಲ್ಲರೂ ಕೈಯಲ್ಲಿ ಎರಡಾದ್ರೂ ಕಾಜಿನ ಬಳೆಗಳನ್ನ ಕಡ್ಡಾಯವಾಗಿ ಹಾಕೋಬೇಕು. ಇದೆಲ್ಲ ಇದೆಲ್ಲ ಅತ್ತೆಯರು ಹೇಳ್ತಾ ಇರ್ತೀರಿ, ತಾಯಂದಿರು ಹೇಳ್ತಾ ಇರ್ತಾರೆ. ಆದ್ರೆ ಅತ್ತೆಯರು ತಾಯಂದಿರಿಗಿಂತ ನಾನು ನನ್ನ ಅಣ್ಣ ತಮ್ಮಂದಿರಲ್ಲಿ ಕ್ಷಮೆಯನ್ನ ಕೇಳ್ತೀನಿ. ಈ ಮಾತನ್ನ, ಈ ಕಾರ್ಯವನ್ನ ಮಾಡಲು ಅವರವರ ಗಂಡಂದಿರೇ ಮುಂದೆ ಬರಬೇಕು. ಆ ಪತಿಯ ಪತಿ ಹೇಳಿದರೆ ಮಾತ್ರ ಪತ್ನಿ ಇದನ್ನೆಲ್ಲ ಪಾಲಿಸೋದಿಕ್ಕೆ ಸಾಧ್ಯ. ಅತ್ತೆ ಹೇಳಿದ್ರೆ ನಮ್ಮತ್ತೆ ಹಳೇ ಕಾಲದವಳು ಅಂತಾರೆ, ಅಮ್ಮ ಹೇಳಿದ್ರೆ ಅಮ್ಮ ನಿನಗೇನ್ ಗೊತ್ತು, ನೀ ಸುಮ್ನಿರು ನನಗೆಲ್ಲ ಗೊತ್ತೈತಿ ಅಂತ ಹೇಳ್ತಾರೆ. ಆದ್ರೆ ಗಂಡ ಹೇಳಿದ್ರೆ ನೋಡು, ನೀನು ಕೈಯಲ್ಲಿ ಬಳೆ ಹಾಕೊಂಡು ನನಗೆ ತಿಂಡಿ ಮಾಡ್ಕೊಡ್ಬೇಕು, ಅಲ್ಲಿ ತನಕ ನೀ ಮಾಡಿಕೊಟ್ರು ನಾ ಅದು ತಿಂಡಿ ತಿನ್ನೋದಿಲ್ಲ ಅಂತ ಒಂದ್ ಸ್ವಲ್ಪ ಗಂಡಸರು ಗಟ್ಟಿ ಆದರೆ ಗಂಡಸರು ತಮ್ಮ ತಮ್ಮ ಪತ್ನಿಯರನ್ನು ಸುಧಾರಿಸಬೇಕು ಅಂತ ಮನಸ್ಸಿದ್ರೆ ಅವರು ಆ ಕೆಲಸವನ್ನ ಮಾಡಲೇಬೇಕು. ಎದ್ದ ತಕ್ಷಣ ನಿನ್ನ ಮುಖ ನಾನು ನೋಡ್ಬೇಕು, ನೀನು ಅರಿಶಿಣ ಕುಂಕುಮ ಹಚ್ಕೊಂಡ ಮುತ್ತೈದೆಯಾಗಿ ನನ್ನ ಎದುರಿಗೆ ಬಂದು ನಿನ್ನ ದರ್ಶನವನ್ನು ಕೊಡು. ನಿನ್ನ ಮುಖ ನೋಡಿದ ಇವತ್ತು ನನ್ನ ದಿನ ಒಳ್ಳೇದಾಗ್ಲಿ, ನಾನು ಹೊರಟ ಕಾರ್ಯ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಗಂಡಸರು ಒಂದು ಅವರವರ ಪತಿಯಂದಿರು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಹೆಂಡತಿ ಹೇಳ್ರಿ, ಸ್ವಲ್ಪ ಕೋಪ ಮಾಡ್ಕೊಂತಾರೆ, ಹೆದರ್ಬೇಡ್ರಿ, ಒಂದು ದಿನ ಎರಡು ದಿನ ಅಷ್ಟೇ, ಆಮೇಲೆ ಅವರೇ ಹ್ಞೂ ಅಂತಾರೆ. ನೋಡಿ, ನೀವು ಪ್ರೀತಿಯಿಂದ ಹೇಳಿ ನೋಡಿ, ಪ್ರೀತಿಯಿಂದ ನೋಡು, ನೀನು ಅರಿಶಿನ ಕುಂಕುಮ ಹಚ್ಕೊಂಬ, ತಲೆಗೆ ಹೂ ಮುಡ್ಕೊಂಬ, ನಾ ಹೂ ತಂದ್ಕೊಡ್ತೀನಿ, ನೀನ್ ಎಷ್ಟು ಚಂದ ಕಾಣ್ತೀಯಾ, ಎಷ್ಟು ನೀನ್ ಎಷ್ಟು ಚಂದ ಕಾಣ್ತೀಯ ಅಂತ ಹೆಂಡತಿ ಹೇಳಿದ್ರೆ ಸಾಕು, ಎಷ್ಟು ಸಂತೋಷ ಪಡ್ತಾಳೆ. ಅಂತ ಒಂದು ಸುರಳವ ಸರಳವಾದ ಸುಲಭವಾದ ಕೆಲಸವನ್ನ ನಮ್ಮ ಅಣ್ಣ ತಮ್ಮಂದಿರು ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಇದು ತುಂಬಾ ಅವಶ್ಯಕವಾಗಿದೆ. ಈ ಹಬ್ಬದಲ್ಲಿ ನಾವು ಅಡುಗೆ ಮಾಡುವಾಗ ಕೈ ತುಂಬ ಬಳೆ, ಹಣೆಗೆ ಕುಂಕುಮ. ನಮ್ಮ ನಮ್ಮ ಎಸ್ ಎಸ್ ಕೆ ಸಮಾಜದಲ್ಲಿ ನೋಡಿ, ಹಸಿ ಕುಂಕುಮ ಹಚ್ಚಿ ಅದಕ್ಕೆ ಇವತ್ತು ಅಕ್ಕಿ ಕಾಳು ಹಚ್ಚಿ ಈ ಒಂಬತ್ತು ದಿವಸವೂ ಸಹ ನಾವು ಪ್ರತಿದಿನ ಹಚ್ಕೊಳ್ತೀವಿ. ಯಾಕೆ? ಅದು ಒಣ ಕುಂಕುಮ ಆದ್ರೆ ಮತ್ತೆ ಅದು ಉದುರು ಹೋಗ್ಬೋದು. ಸ್ಟಿಕ್ಕರ್ ಅಲ್ಲ ನಾನು ಹೇಳ್ತಾ ಇರೋದು, ಒಣ ಕುಂಕುಮ. ಅದಕ್ಕೆ ಹಸಿ ಕುಂಕುಮ ಮಾಡಿ ಹಚ್ತೀವಿ. ನಾವು ದೇವಿಗೂ ಸಹ ಹಸಿ ಕುಂಕುಮ ಮಾಡಿ ಅಕ್ಕಿ ಕಾಳು ಹಾಕಿ ಇವತ್ತು ಒಂಬತ್ತು ದಿವಸನ ಹಾಗೆ ಪೂಜೆ ಮಾಡ್ತೀವಿ. ಮತ್ತೆ ಶುಕ್ರವಾರ ಬಂದಾಗ, ಮಂಗಳವಾರ ಬಂದಾಗ ಸಹ ನಾವು ದೇವಿಗೆ ಹಂಗೆ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಪ್ರತಿದಿನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಅರಿಶಿಣ ಕುಂಕುಮವನ್ನ ಕೆನ್ನೆಗೆ ಹಣೆಗೆ ಇಟ್ಕೊಂಡು ಒಂದೇ ಒಂದು ಹೂ ಮುಡ್ಕೊಳ್ರಿ, ಒಂದೇ ಒಂದು ಮುಡ್ಕೊಳ್ರಿ ಸಾಕು, ಪರವಾಗಿಲ್ಲ. ಹೊರಗೆ ಹೋಗುವಾಗ ನಿಮ್ಮ ಪತಿ ಜೊತೆಗೆ ನೀವು ಹೋಗುವಾಗ ತಲೆ ತುಂಬಾ ಹೂ ಮುಡ್ಕೊಂಡು ಹೋಗ್ರಿ. ಎಷ್ಟು ಸುಂದರವಾಗಿ ಕಾಣ್ತೀರಾ, ಎಷ್ಟು ಚೆನ್ನಾಗಿ ಕಾಣ್ತೀರಾ. ಎಲ್ಲರೂ ನಿಮಗೆ ನೋಡ್ತಾರೆ. ಗಾಡಿ ಮೇಲೆ ಹೋಗ್ತಿದ್ರು ನಿಂತು ನಿಂತೆಲ್ಲ ನಿಮಗೆ ನೋಡ್ತಾರೆ, ಅಬ್ಬ ಯಾರಪ್ಪ ಈ ದಂಪತಿಗಳು ಇಷ್ಟು ಸುಂದರವಾಗಿ ಹೋಗ್ತಾ ಇದಾರಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ತಲೆ ತುಂಬಾ ಹೂ ಮುಡ್ಕೊಳ್ಳಿ. ಹೂ ಮುಡ್ಕೊಂಡ್ರೆ ಅಪಮಾನ ಅಲ್ಲ, ಅವಮಾನ ಅಲ್ಲ. ನಾವು ಚಂದಾಗಿ ಕಾಣ್ಬೇಕು. ನಾವು ಯಾರಿಗೆ ಚಂದ ಕಾಣ್ಬೇಕು? ನನ್ನ ತಂದೆ ತಾಯಿಗೆ, ನನ್ನ ಅತ್ತೆ ಮಾವನಿಗೆ, ನನ್ನ ಗಂಡನಿಗೆ ನಾನು ಸುಂದರವಾಗಿ ಕಾಣಬೇಕು, ಇತರರನ್ನು ಸುಂದರಗೊಳಿಸೋದಕ್ಕೆ ಅಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಈ ನಿಯಮವನ್ನ ಕಡ್ಡಾಯವಾಗಿ ಪಾಲಿಸ್ಬೇಕು. ಯಾರು ಏನೇ ಮಾಡಿದ್ರು ಎಸ್ ಎಸ್ ಕೆ ಸಮಾಜದ ಮಹಿಳೆಯರು ಅಂದ್ರೆ ಇವರೇ ನೋಡಿ ಅಂತ ಎಲ್ಲ ನಾವು ಬೆರಳು ಮಾಡಿ ತೋರಿಸ್ಬೇಕು. ಹಾಗೆ ನಾವು ಬದಲಾಗಬೇಕು. ಆ ರೀತಿ ನಾವು ನಮ್ಮ ವರ್ತನೆಯನ್ನ ಬದಲಿಸ್ಕೋಬೇಕು. ಮೊದಲು ನಾವು ಮಾಡ್ಬೇಕು. ನಾವು ದಿನಾ ಹೂ ಮಾಡ್ಕೊಂಡು ಅರಿಶಿನ ಕುಂಕುಮ ಹಾಕೊಂಡು ಕೂತ್ರೆ ನಮ್ಮ ಸೊಸೆನೂ ನೋಡಿ, ಅಯ್ಯಪ್ಪ ನಮ್ಮ ಅತ್ತೆ ಹಂಗೆ ಮಾಡ್ತಾಳಪ್ಪ, ನಾ ಮಾಡ್ಲಿಲ್ಲ ಅಂದ್ರೆ ಸಿಟ್ಟಾಗ್ತಾಳೆ ಅಂತ ಅವರು ಮಾಡ್ತಾರೆ. ಮಗಳು, ಅಯ್ಯೋ ನಮ್ಮಮ್ಮ ಹಿಂಗೆ ಮಾಡ್ತಿದ್ಲಪ್ಪ, ನಮ್ಮಪ್ಪ ಅಮ್ಮ ಎಷ್ಟು ಚೆನ್ನಾಗಿದ್ದಾರೆ, ನಾನು ಹಿಂಗೆ ಇರ್ಬೇಕಲ್ವಾ ಅಂತ ಹೇಳಿ ಮಗಳು ಕಲಿತಾಳೆ. ಹಿಂಗೆ ನಾವು ಮೊದಲು ಕಲಿತರೆ ಮಕ್ಕಳು ಕಲಿತಾರೆ, ಸೊಸೆಯಂದಿರು ಕಲಿತಾರೆ. ಮನೆಗೆ ಬಂದವರೆಲ್ಲರೂ ಅವ್ರ ಮನೆಗೆ ಹೋಗುವಾಗ ಅರಿಶಿನ ಕುಂಕುಮ ಇಟ್ಕೊಂಡು ಹೋಗ್ಬೇಕು, ಹಾಗೆ ಹೋಗ್ಬಾರ್ದಪ್ಪ ಅಂತ ಹೇಳಿ ಅವ್ರ ಮನೆಗೆ ಯಾರು ಬರ್ತಾರೆ ಅವರೆಲ್ಲರೂ ಸಹ ಆ ತರ ಒಂದು ವಿಚಾರ ಮಾಡ್ತಾರೆ. ಇಂತಹ ಒಂದು ಒಳ್ಳೆಯ ಸಂದೇಶವನ್ನ ಕೊಡೋದೇ ಈ ನವರಾತ್ರಿ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಇದಿಷ್ಟೆಲ್ಲ ಅರ್ಥನೇ ಮಾಡ್ಕೊಳ್ಳೋದಿಲ್ಲ.
ये दसरो का यात्रा बकरो लावानु, दसरो का यात्रा फरादे लता फिरानु, एडमे पूरे करानु करानु बकरो लावानु नमे दसरो का यात्रा देवीनु आराधना करानु, हमार मद में ना नौ राक्षसवन्ने संहार करानु, हमार मद में ना एक काम क्रोध सभी भी छोड़ी कर सभ्यवन नाम एक प्रीत लावानु, सभ्यवन्ने एक प्रीत ती वातो करानु, सभ्यवन्ने एक प्रीत ती स्वागत करानु। कोणतर यात्र अय्यो आणि काय मा दसराना कामो कंटाटी होता बिचारी आई कसं उठी जातीच नाही देखत या दिन नाही आया देवीना स्वरूपम ती आयासचे तवने एक बटाडा वातो करा, हळेद कुंकू लगडा, खोळो भरा, मोडू छंद लागायचे तिनाती हमने भी चुवट हमारो तवने हमें हळेद कुंकू लगडना ते हमारो मुತ್ತೈದೆತನ ಜಾಸ್ತಿ ಹೋಚೆ. हमें अनेक अनेक बटाडी कನ ಕುಂಕು ಹಳೇದ್ ಲಗಡಾಚೆ ತಿನಾತಿ I I ಅವಕಾಶ ಮನೆ ಜೀವನ ಸೆ ತುಡಿ ಅವಕಾಶ ಕರದೆ ಕನಮಿ ದೇವಿ ಕಡೆ ಪ್ರಾರ್ಥನಾ करता करता तवने लगडनु मी ते लगड्यात तवने लगड्यात तवने तर ते मिळत लगडेला लावणे बी तिनं पुण्य मिळत. तिनासाठी आम्ही आईला आता घरने याला सब्बी बायको वन्ने बी गालो भरी का हळेद लगडो, कपाळावर कुंकू लगडो, साध्य अशी तर कच्चू कुंकू तांदूळ लगडो तही बी चुगटाचे एक फूल देवो खोळो भरानो एक आई सब्बी भी हमें घरने याला हर एक ಮುತ್ತೈದೆ ಸ್ತ್ರೀನ ಕರಾನು ಏಕ ಕರ್ತವ್ಯ छे आणि धर्म छे, हमार जात में अति श्रेष्ठ छे. तो ही कन आई सब्बी भी हमें करा के कम बोलता आज नु का एक दोन हाथों से देवीना चरणने समर्पण करा. हरि ओम.